ರೆಡಿ.
ಗ್ರೀಷ್ಮಾ, ನೀವು ಸುಮ್ಕೆ.
ಮಹಾರಾಣಿ ಕರಿತ ಕೇಳಿಸಿಲ್ಲ, ಆಚೆಗೆ ಬರ್ತೀಯಲ್ಲ, ನಾನೇ ಕರ್ಕೊಂಡು ಪಲ್ಲಕ್ಕಿ ಕಳ್ಸಾಗ ಕ್ಯೂ ಕೊಡಿ, ನೀನೊಂದು ಕರ್ಕ.
ಈಗ ಮುಂದೆ ಬಂದು ತಡಿಬೇಕು. ಇಲ್ಲ ಇಲ್ಲ, ಅಡ್ಡ ಹಾಕ್ಬೇಡಿ. ಸ್ವಲ್ಪ ಲೆಫ್ಟ್ ಲೆಫ್ಟ್ ಹೋಗಿ ಸರ್. ಸರ್, ಸ್ವಲ್ಪ ಲೆಫ್ಟ್ ಹೋಗು ಸರ್. ಸರ್, ಐಸೆ ಬರೋಣಲ್ವಾ?
ಸರ್, ಇಲ್ಲ, ಇದು
ಸ್ವಲ್ಪ ಲೆಫ್ಟ್ ಹೋಗಿ ಸರ್.
ಈ ಡೋರ್ ಓಪನ್ ಮಾಡ. ಆ ಡೋರ್ ಓಪನ್ ಮಾಡ್ಕೊಂಡು ಇಲ್ಲಿ ಬಂದು ನಿಂತ್ಕೋತಾರೆ. ಇಲ್ಲಿ ಬಂದು ನಿಂತ್ಕೊಂಡಿದ ತಕ್ಷಣ ಗುರಾಯಿಸಿ ಸರ್, ಗುರಾಯಿಸಿ.
ಅಸ್ಟೆಂಟ್ ಅಂತ ಹೇಳ್ತಾರೆ.
ಆಗಾಳ ಬಂದ್ಲು ಎಲಿಜಬೆತ್ ಕ್ವೀನು, ಆಗಾಳ ಬಂದ್ಲು ಎಲಿಜಬೆತ್ ಕ್ವೀನು. ಹಾ,
ಬಾ ಬಾ,
ರೆಡಿ.
ಲಂಡನ್ ರಾಣಿ ಅಂತ ಓದ್ತೀನಿ.
ಹಾ, ಲಂಡನ್.
ಎಲಿಜಬೆತ್ ಎಲ್ಲ ಅಷ್ಟೊಂದು ಎಜುಕೇಶನ್ ಇಲ್ಲ.
ಹಾ, ಲಂಡನ್ ರಾಣಿ. ದೇಶ ಅಲ್ದೇನೆ ನಮ್ಮ ರಾಜ್ಯನೇ ಇಟ್ಕೋಬೇಕು.
ತರೀಕೆರೆ ರಾಣಿ.
ರಾಣಿಬೆನ್ನೂರು ರಾಣಿ, ರಾಜಸ್ಥಾನ್ ರಾಣಿ,
ಏ, ಸೀರಿಯಸ್ ಸೀನ್ ತಾನೆ?
ರಾಜಸ್ಥಾನ ರಾಜಸ್ಥಾನ ಬೇಡ.
ಇಲ್ಲಿ ಅಲ್ವಾ?
ರಾಜಸ್ಥಾನ್ ರಾಣಿ.
ಅಲ್ಲ, ಇದು ಸೀರಿಯಸ್ ಸೀನ್ ತಾನೆ?
ರೆಡಿ, ಓಕೆ, ಟೇಕ್. ಗ್ರೀಷ್ಮ ಅವ್ರ ಪೊಸಿಷನ್ ಕೊಟ್ಟಗೋ, ಬನ್ನಿ, ಪೊಸಿಷನ್ ಕೊಡಿ. ಒಂಚೂರು ಎತ್ತಕ್ಕ ಕಾಲು.
ಸರ್, ಫಸ್ಟು ಹೀಲ್ಸು ನೀವು
ಆಗಲೇ ಈಲ್ಡ್ ಹಾಕೊಂಡವನೆ.
ಸ್ವಲ್ಪ
ಹಾಕ್ಸ್ಬಾರ್ದು.
ಅಕ್ಕ, ಇನ್ನೊಂಚೂರು
ಬಟ್ಟೆ ಸರಿ ಮಾಡ್ಕೊಂಡು
ಇನ್ ನಿಂತ್ಕೊಳ್ಳಿ, ಸ್ಟ್ರೈಟ್ ನಿಂತ್ಕೊಳ್ಳಿ ನೋಡಿ ಸರ್.
ಹೀಲ್ಸ್ ಎಕ್ಸಸ್ ಹಾಕು ಸರಿ ಅದಕ್ಕೆ.
ನಾನು
ಅಲ್ಲ, ಅವ್ರು ಅವ್ರು ಹೀಲ್ಸ್ ಹಾಕೊಂಡಿದ್ದಾರೆ.
ಪಕ್ಕ ಬಾ, ಓಕೆ ಓಕೆ.
ಹಿಂಗ್ ನೋಡ್ಬೇಕು ನಾನು, ಅಕ್ಕ ಅಕ್ಕ ಅಂತ. ಇವರು ವಿಷ್ಣು ಆಯ್ ಅಂತ ನೋಡ್ಬೇಕು.
ನಾನು ತಲೆ ಎತ್ತಿ ನೋಡ್ತೀರಲ್ಲ, ಗ್ರೇಟ್ ಅಲ್ವಾ? ನಾನು ತಲೆ ತಗ್ಗಿಸ್ತಿರಲ್ಲ.
ನಾವು ನೀವು ಹಿಂಗ್ ತಲೆ ಎತ್ತಿ ನೋಡಿ ನೋಡಿ ಕತ್ತು ಕೊಳ್ಳು ಬಂದಿದ್ರೆ ಆ ಅಂತ ಬೇಕು.
ಏನ
ನಾವು ಹಿಂಗೆ ಆ ಅಂತ ಇರ್ತೀವಿ.
ನಿಮಗೂ ನೋವು ನೋವು ಬರ್ತದೆ, ಕತ್ತು ಬಗ್ಸಲ್ವೇ?
ನಿನಗ್ ಮಾತಾಡೋ ಅರ್ಹತೆ ಇಲ್ಲ, ನಿನ್ಗೆ ನಿನಗ್ ಮಾತಾಡೋ ಅರ್ಹತೆ ಇಲ್ಲ.
ಬಿಡ್ರೆ ಯಾಕೆಲ್ಲ ಯಾಕೆ? ರಕ್ಷಾಬಂಧನ ಇವತ್ತು.
ರೆಡಿ ಬಾಬಾ. ಗ್ರೀಷ್ಮ, ಪೊಸಿಷನ್ ಕೊಡು.
ಎಲ್ಲ ಅಣ್ಣ ತಮ್ಮಂದಿಗೂ ರಕ್ಷಾಬಂಧನದ ಶುಭಾಶಯಗಳು.
ರೆಡಿ ರೆಡಿ ರೆಡಿ, ಬನ್ನಿ ಎಲ್ಲ.
ಮರ್ತಾ ಬಿಟ್ಟಿದ್ದೆ.
Thank you madam. ನೀವ್ ಹೇಳ್ಬೋದು ಮೇಡಮ್, ನಿಮ್ದೇನ್ ತೊಂದ್ರೆ ಇಲ್ಲ. ಮಾನಿಟರ್, ಮಾನಿಟರ್, ಆಕ್ಷನ್. ಬಾ ಗ್ರೀಷ್ಮ. ಸರ್, ಕ್ಯೂ ಕೊಡ್ಬೇಕಿತ್ತು.
ಬಂದ್ಲು ಎಲಿಜಬೆತ್ ಕ್ವೀನು ಅವಾಗ ತಾನೆ? ಬಂದ ಮೇಲೆ ತಾನೆ?
ಅಲ್ಲ, ನೀನ್ ಪಲ್ಲಕ್ಕಿ ಕರಿಬೇಕಾ? ಬಾರ ಈಚೆಗೆ.
ಹಾಂ, ಓಕೆ ಓಕೆ.
ಅಂದಮೇಲೆ ಬಾರ್ತೀನಿ. ಪೊಸಿಷನ್ ಕೊಡಿ ಒಂದು. ಸ್ಪಂದನಕ ಪೊಸಿಷನ್. ಇನ್ನೊಂಚೂರು ಹಿಂದೆ ಹೋಗಿ, ಟರ್ನ್ ಆಗಿ ಅಷ್ಟೇ. ರೆಡಿ, ಟೇಕ್, ಹೋಗವ. ರೋಲ್.
ಅದು ಮುಗ್ದು ಇನ್ನು ಫೋಕಸ್ ಮಾಡ್ಬಾರ.
ರೆಡಿ.
ರೋಲ್.
ರೋಲಿಂಗ್
ಆಕ್ಷನ್.
ಏಯ್, ಪಲ್ಲಕ್ಕಿ ಕೊಟ್ಟು ಕರಿಬೇಕಾ? ಬಾರಿ ಈಚೆ.
ಅವ ನಿನ್ ಬಟ್ಟೆ ಒಗೆ ಕೊಟ್ಟಿದ್ದಿಲ್ಲ, ಏನೇ ಸಮಾಚಾರ ಅಂದಾಗ ನಗಕ್ ಶುರು ಮಾಡೋದು
ಕೊಳೆ ಆಗಿದೆ ಕೊಟ್ಟಿಲ್ಲ.
ಅಂತ. ರೆಡಿ ರೋಲ್.
ಏನೇ ಸಮಾಚಾರನ?
ಹಾ, ನಿನ್ ಬಟ್ಟೆ ಒಗೆ ಕೊಟ್ಟಿದ್ಯಲ್ಲ ಯಾಕೆ ಅಂತ ಕೇಳಿ ಅಷ್ಟಕ್ಕೆ ನಗಕ್ ಶುರು ಮಾಡೋದು.
ಯಾಕೆ?
ರೆಡಿ ರೋಲ್ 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 ಬಸವ ರೋಲ್.
ಕೊಳೆ ಆಗಿತ್ತು ಕೊಟ್ಟಿಲ್ಲ.
ಹೋಗ್ಲಾ ಅಂತನಿ. ಅವ ನಾನು ಮಾತಾಡ್ತೀನಿ, ನೀನ್ ಸುಮ್ಕೆ ದೂರ ಇದ್ದು ಬಿಡು, ನೆಟ್ಗಿರಕ್ಕಿಲ್ಲ.
ನಾನು
ಹಾ,
ಅವ್ವ, ನಾನು ಮಾತಾಡ್ತಾ ಇವನಿ, ನೀನು ಅಷ್ಟೇ ಅಲ್ವಾ?
ತಲೆ ಮೇಲೆ ಉರುಳಿ.
ತಲೆ ಮೇಲೆ ಕೂತ್ಕೊಂಡು.
ಅಣ್ಣ ಅಲ್ಲ.
ಅದ್ ಹೆಂಗವ? ನಾನು ಮಾತಾಡ್ತಾವನಿ, ಸುಮ್ಕೆ ತೆಪ್ಪಗ್ ನಿಂತ್ಕೊಂಬ್ರು.
ನಿಮ್ದಂತದ್ದು.
ನಿಮ್ದಾ ಅದು ಮಂಜು ನಮಗೆ.
ಏನೋ ಕಡಿಬಾರ್ದು, ಕಡದ್ ಕಟ್ಟೆ ಹಾಕ್ಬಿಟ್ಟಿರೋ ಅಂತಾರೋ ಇವ್ರಿಗೆ ತಲೆ ಮೇಲೆ ಹೊತ್ಕೊಂಡು ಬಿಲ್ಡಪ್ ಕೊಡ್ತೀರಲ್ಲ.
ಅದಲ್ಲ, ಬಟ್ಟೆ ಹೊಡ್ಕೊಂಡು ಆಮೇಲೆ ಆದ್ರೆ.
ಈ ವಾರ್ಗಿತ್ತಿ ಇಲ್ ಸೊಸೆ ಅನ್ನೋ ನಾಟಕ ಎಲ್ಲ ನಿಂತಾವ ಇಟ್ಕೊಳ್ಳಿ. ಅದು ಬಿಟ್ಟು ನನ್ನ ಹೆಂಡ್ರು ತಾವ್ ಏನೋ ಬಂದ್ರೆ ಸಂದಾಗಿರಕ್ಕಿಲ್ಲ.
ಹಾಂ ಹಾಂ.
ಅದ್ ಹೆಂಗವ?
ರೋಲ್ ರೋಲ್.
ನೀನ್ ತೆಪ್ಪಗ್ ನಿಂತ್ಕೊಂಡ್ಬಿಟ್ರೆ ಸರಿ.
ಮೇಡಮ್ ಮೇಡಮ್ ಕ್ಯೂ ಕೊಡಿ ನೀವು ಸುಮ್ಮನೆ ನಿಂತ್ಕೊಂಡ ನಿಮ್ ಕೆಲಸ ನೋಡೋಲ್ಲ ಅಂತ. ರೋಲ್.